ಹಾಲು ಒಬ್ಬಟ್ಟಂದರೆ ಯಾರಿಗಿಷ್ಟ ಆಗಲ್ಲ? ಚಿಕ್ಕ ವಯಸ್ಸಿಂದಲೂ ತಿನ್ಕೊಂಡು ಬಂದಿರೋ ಸ್ವೀಟಲ್ಲಿ ತುಂಬಾ ರುಚಿಕರವಾದ ಈ ಸ್ವೀಟು. ಪೂರಿ ಮೇಲೆ ಡ್ರೈ ಫ್ರೂಟ್ಸು, ಹಾಲು ಹಾಗೆ ತುಪ್ಪನ ಹಾಕಿ ತಿಂತಿದ್ರೆ ಅದರ ಟೇಸ್ಟೇ ಬೇರೆ. ಮೊದಲಿಗೆ ಒಂದು ಕಪ್ಪು ಗಸಗಸೆ ಹಾಗೆ ಸ್ವಲ್ಪ ಕಡಲೆಪಪ್ಪನ ಹಾಕ್ಕೊಂಡು ಹುರಿದು ಸೈಡಲ್ಲಿ ಇಟ್ಕೋಬೇಕು. ನಂತರ ಹಿಟ್ಟು ಕಲ್ಸೋಕ್ಕೆ ಒಂದು ಕಪ್ಪು ಮೈದಾ, ಒಂದು ಕಪ್ ಗೋಧಿ, ಚಿರೋಟಿ ರವೆ, ಸೋಡಾ, ಉಪ್ಪನ್ನ ಹಾಕ್ಕೊಂಡು ಡ್ರೈ ಮಿಕ್ಸ್ ಮಾಡಿ ಸ್ವಲ್ಪ ನೀರನ್ನ ಹಾಕ್ಕೊಂಡು ಚಪಾತಿ ಹಿಟ್ಟನ್ನ ಅದಕ್ಕೆ ಕಲಸಿ ಒಂದು ಸ್ಪೂನ್ ಎಣ್ಣೆ ಹಾಕಿ ಇದನ್ನು ಅರ್ಧ ಗಂಟೆ ರೆಸ್ಟಿಗೆ ಬಿಡಬೇಕು. ನಂತರ ಹಾಲು ಮಾಡ್ಕೊಳ್ಳೋಕೆ ಎರಡು ಕಪ್ಪು ಹಸಿ ಕೊಬ್ಬರಿ, ಹುರಿದಿರೋಂಥ ಗಸಗಸೆ, ಕಡಲೆಪಪ್ಪು, ಗೋಡಂಬಿ, ಬಾದಾಮಿ, ಏಲಕ್ಕಿನ ಹಾಕಿ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ನಂತರ ಹಾಲಿಗೆ ಸ್ವಲ್ಪ ನೀರನ್ನ ಇಟ್ಟು ಕಾಯೋವಾಗ ನಾವು ರುಬ್ಬಿರೋ ಕೊಬ್ಬರಿ ಎಣ್ಣೆದೆಲ್ಲ ಅದನ್ನು ಹಾಕಿ ಸೈಡಲ್ಲಿ ಹಾಗೆ ಬೆಲ್ಲನ ಕರಗಿಸ್ಕೊಂಡು ಸೋದಿಸ್ಕೋಬೇಕು ನಿಮ್ಮ ಸಿಹಿಗೆ ತಕ್ಕ ಹಾಗೆ. ಒಂದು ಐದರಿಂದ ಹತ್ತು ನಿಮಿಷ ಹಸಿ ಸ್ಮೆಲ್ ಹೋಗೋರು ಕುದಿಸ್ಕೊಂಡ್ರೆ ಹಾಲು ರೆಡಿ. ಅರ್ಧ ಗಂಟೆ ಅಷ್ಟರಲ್ಲಿ ಹಿಟ್ಟೆಲ್ಲ ಚೆನ್ನಾಗಿ ನೆಂದಿರುತ್ತೆ. ನಾವು ಪೂರಿನ ಯಾವ ಸೈಜಲ್ಲಿ ಬೇಕಾದ್ರೂ ಮಾಡ್ಕೋಬೋದು, ಆದರೆ ತುಂಬ ತೆಳುವಾಗಿ ಮಾಡ್ಕೋಬೇಕು. ಬಿಸಿ ಎಣ್ಣೆಗೆ ಹಾಕಿ ತೆಗೆದು ಹಾಲನ್ನ ಹಾಕೊಂಡು ಸರ್ವ್ ಮಾಡಿಕೊಂಡ್ರೆ ಹಾಲು ಒಬ್ಬಟ್ಟು ರೆಡಿ.